ಬೆಂಗಳೂರಿನ ವಾಜಪೇಯಿ ಕ್ರೀಡಾಂಗಣದಲ್ಲಿ 44ನೇ ರಾಷ್ಟ್ರಮಟ್ಟದ ಜೂನಿಯರ್ ಬಾಲಕ ಮತ್ತು ಬಾಲಕಿಯರ ಖೋ-ಖೋ ಚಾಂಪಿಯನ್ಶಿಪ್ ಕ್ರೀಡಾಕೂಟವನ್ನು ಆಯೋಜಿಸಲಾಗಿತ್ತು. ಖೋ-ಖೋ ಕ್ರೀಡಾಕೂಟದಲ್ಲಿ ದೇಶದ ವಿವಿಧ ರಾಜ್ಯಗಳ 66 ತಂಡಗಳು ಪಾಲ್ಗೊಂಡಿದ್ದು, ಸುಮಾರು 1,700 ಆಟಗಾರರು ಭಾಗವಹಿಸಿದ್ದಾರೆ.
And 31
ದೂರದರ್ಶನದೊಂದಿಗೆ ಖೋ-ಖೋ ಅಸೋಸಿಯೇಷನ್ನ ಅಧ್ಯಕ್ಷ ಲೋಕೇಶ್ವರ್, ಖೋ-ಖೋ ಪಂದ್ಯಾವಳಿಯನ್ನು ಡಿಸೆಂಬರ್ 31ರಿಂದ ಹಮ್ಮಿಕೊಂಡಿದ್ದು, ದೇಶದ 30 ರಾಜ್ಯಗಳಿಂದ ಸುಮಾರು 1,700 ಆಟಗಾರರು ಭಾಗವಹಿಸಿದ್ದಾರೆ.
8 teams, boys and 8 teams girls, they are playing for the semi-final. And regarding the preparation over here, we have 4 courts. Out of that, 2 floodlight. In that, one is mat court.
Camp ಅಂತ ಮಾಡಿದ್ವಿ 2 ಟೈಮ್ಸು. ಆಮೇಲೆ
ಕರ್ನಾಟಕ ಖೋ-ಖೋ ತಂಡದ ತರಬೇತುದಾರ ದಿಲೀಪ್ ಕುಮಾರ್, ಖೋ-ಖೋ ತಂಡಕ್ಕೆ 35 ಆಟಗಾರರನ್ನು ಒಳಗೊಂಡ ತಂಡ ರಚಿಸಿ ಅವರನ್ನು ಮೂರು ಹಂತದಲ್ಲಿ ಎಲ್ಲ ರೀತಿ ತರಬೇತಿಗೊಳಿಸಿ ಸಜ್ಜುಗೊಳಿಸಲಾಗುತ್ತದೆ ಎಂದರು.
ಏನು ಸೆಲೆಕ್ಷನ್ ಆಡಿದ್ದಾರೆ, ಎಕ್ಸ್ಪೀರಿಯನ್ಸ್ ಯಾವ ರೀತಿ ಇದೆ, ಟೂರ್ನಮೆಂಟ್ಗಳಲ್ಲಿ ಯಾವ ರೀತಿ ಪರ್ಫಾರ್ಮೆನ್ಸ್ ಕೊಡ್ತಾ ಇದ್ದಾರೆ ಮಕ್ಕಳು, ಇದನ್ನೆಲ್ಲ ಕನ್ಸಿಡರ್ ಮಾಡಿಕೊಂಡು ಯಾವ್ಯಾವ ಕ್ಲಬ್ಬಲ್ಲಿ ಯಾವ ರೀತಿ ಪರ್ಫಾರ್ಮೆನ್ಸ್ ಕೊಡ್ತಾ ಇದ್ದಾರೆ, ಅವರು ಕ್ಲಬ್ಗಳಲ್ಲಿ ಯಾವ ರೀತಿ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ, ಇದನ್ನೆಲ್ಲ ಕನ್ಸಿಡರ್ ಮಾಡಿಕೊಂಡು ಆಲ್ ಓವರ್ ಕರ್ನಾಟಕ ಆಲ್ಮೋಸ್ಟ್ ಎಲ್ಲ ಡಿಸ್ಟಿಕ್ಕಿಂದನೂ ಸೆಲೆಕ್ಷನ್ಗೆ ಬಂದಿದ್ದರು. ಅದರಲ್ಲಿ 35 ಪ್ಲೇಯರ್ಸ್ನ ಸೆಲೆಕ್ಟ್ ಮಾಡಿಕೊಂಡು 3 ಫೇಸಲ್ಲಿ ನಾವು ಫಿಟ್ನೆಸ್ ಕ್ಯಾಂಪ್ ಅಂತ ಮಾಡ್ಕೊಂಡ್ವಿ.
उन्हें अच्छा।
ಮಧ್ಯ ಭಾರತ ಖೋ-ಖೋ ತಂಡದ ತರಬೇತುದಾರ ದೇವೇಂದ್ರ ದಾಗೂರ್, ಮಧ್ಯ ಭಾರತದಲ್ಲಿ ಜಿಲ್ಲಾ ಮತ್ತು ರಾಜ್ಯ ಮಟ್ಟಕ್ಕೆ ಆಯ್ಕೆಯಾದ ಆಟಗಾರರಿಗೆ ಉತ್ತಮ ತರಬೇತಿ ನೀಡಿದ್ದು, ತಂಡವು ಉತ್ತಮ ಪ್ರದರ್ಶನ ನೀಡುತ್ತದೆ ಎಂದು ಹೇಳಿದರು.
मैंने भी उस कैंप में अटेंड किया था। मैं एज ए प्लेयर भी वहाँ पे कैंप में था वहाँ पे। इससे यहाँ पे गवर्नमेंट की जो भी अभी भी ग्राउंड लेवल पे भी सांसद कप जो भी होती है, उससे भी गवर्नमेंट अच्छा रिस्पॉन्स कर रही है प्लेयरों को।
ಒಂದು ಗೇಮ್ ಅಂತ ಅಂದರೆ ಖೋ ಖೋ.
ಕರ್ನಾಟಕ ಖೋ-ಖೋ ತಂಡದ ನಾಯಕ ಮಲ್ಲಿಕಾರ್ಜುನ, ಬಾಲಕರ ಖೋ-ಖೋ ತಂಡವು ಬಲಿಷ್ಠವಾಗಿದ್ದು ಉತ್ತಮ ಪ್ರದರ್ಶನ ನೀಡಿದೆ, ಕಪ್ ಗೆಲ್ಲುವ ನಿರೀಕ್ಷೆ ಇದೆ ಎಂದರು.
ಚೆನ್ನಾಗಿ ಸ್ಟ್ರೆಂಥನಿಂಗ್ ಮಾಡಬೇಕು. ಯಾವುದೇ ಇಂಜುರಿ ಪ್ಲೇಯರ್ ಏನೇನಿದ್ದರು ಎಲ್ಲ ಸ್ಟ್ರೆಂಥನಿಂಗ್ ಮಾಡ್ಕೊಂಡು ಹೋಗ್ಬೇಕು. ಇದು 44ನೇ ಜೂನಿಯರ್ 18 ವರ್ಷದ ಒಳಗಿನ ಬಾಲಕ ಮತ್ತು ಬಾಲಕಿಯರ ಖೋ-ಖೋ ಟೂರ್ನಮೆಂಟ್ ಇದ್ದು, ನಮ್ಮದು ಟೀಮ್ ಚೆನ್ನಾಗಿದೆ, ಬಲಿಷ್ಠವಾಗಿದೆ. ಕಪ್ ಗೆಲ್ಲುವ ನಿರೀಕ್ಷೆಯಲ್ಲಿದ್ದೇವೆ.
डेली तो ग्राउंड पे,
ಮಧ್ಯ ಭಾರತ ಖೋ-ಖೋ ತಂಡದ ನಾಯಕಿ ಕನಿಷ್ಕಾ, ನಮ್ಮ ತಂಡವು ಕ್ವಾರ್ಟರ್ ಫೈನಲ್ಗೆ ಆಯ್ಕೆಯಾಗಿರುವುದು ಸಂತಸ ತಂದಿದೆ ಎಂದು ಹೇಳಿದರು.
उसके बाद मैच के पहले स्ट्रेचिंग और वार्म अप, ऐसे थोड़ा मतलब बॉडी को गर्म करने के लिए वही, और उसके बाद मैच के बाद स्ट्रेचिंग वगैरह करते हैं।